ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹತ್ತು, ಶ್ಲೋಕ ಸಂಖ್ಯೆ ನಾಲ್ಕು ಮತ್ತು ಐದು, ಮುಂದುವರಿದ ಕೊನೆಯ ಭಾಗ, ಪುಟ ಸಂಖ್ಯೆ ನಾನೂರ ಎಪ್ಪತ್ತ ಎಂಟು. ಚೈತನ್ಯ ಮಹಾಪ್ರಭುಗಳು ಪ್ರಭುಗಳು ಹೇಳಿದಂತೆ ಯಶಸ್ಸನ್ನು ಗಳಿಸಬೇಕು. ಮನುಷ್ಯನಿಗೆ ಮಹಾಭಕ್ತನೆಂದು ಹೆಸರು ಬಂದಾಗ ಅದೇ ಕೀರ್ತಿ ಎಂದು ಅವರು ಹೇಳಿದರು. ಅದು ನಿಜವಾದ ಕೀರ್ತಿ. ಕೃಷ್ಣ ಪ್ರಜ್ಞೆಯಲ್ಲಿ ಶ್ರೇಷ್ಠ ಮನುಷ್ಯನಾಗಿ ಅದು ಎಲ್ಲರಿಗೆ ತಿಳಿದಾಗ ಅವನು ನಿಜವಾಗಿ ಕೀರ್ತಿವಂತ. ಇಂತಹ ಕೀರ್ತಿ ಇಲ್ಲದವನದು ಅಪಕೀರ್ತಿ. ವಿಶ್ವದಲ್ಲೆಲ್ಲ ಮನುಷ್ಯ ಸಮಾಜದಲ್ಲಿ ಮತ್ತು ದೇವತೆಗಳ ಸಮಾಜದಲ್ಲಿ ಇಂತಹ ಗುಣಗಳು ಕಾಣಬರುತ್ತವೆ. ಇತರ ಲೋಕಗಳಲ್ಲಿ ಲೋಕಗಳಲ್ಲಿಯೂ ವಿವಿಧ ಸ್ವರೂಪಗಳ ಮನುಷ್ಯರಿದ್ದಾರೆ. ಈ ಗುಣಗಳು ಅಲ್ಲಿಯೂ ಇವೆ. ಈಗ ಕೃಷ್ಣ ಪ್ರಜ್ಞೆಯಲ್ಲಿ ಮುನ್ನಡೆಯಲು ಅಪೇಕ್ಷಿಸುವವನಿಗಾಗಿ ಕೃಷ್ಣನು ಈ ಎಲ್ಲ ಗುಣಗಳನ್ನು ಸೃಷ್ಟಿಸುತ್ತಾನೆ. ಆದರೆ ವ್ಯಕ್ತಿಯು ಅವುಗಳನ್ನು ತನ್ನೊಳಗಿನಿಂದಲೇ ಬೆಳೆಸಿಕೊಳ್ಳುತ್ತಾನೆ. ಪರಮಪ್ರಭುವಿನ ಭಕ್ತಿ ಸೇವೆಯಲ್ಲಿ ತೊಡಗಿರುವವನು ಪರಮಪ್ರಭುವೇ ವ್ಯವಸ್ಥೆ ಮಾಡಿದಂತೆ ಎಲ್ಲ ಒಳ್ಳೆಯ ಗುಣಗಳನ್ನು ಬೆಳೆಸಿಕೊಳ್ಳುತ್ತಾನೆ. ನಾವು ಕಾಣುವ ಎಲ್ಲದರ ಮೂಲ ಅವು ಒಳ್ಳೆಯವಾಗಿರಲಿ ಅಥವಾ ಕೆಟ್ಟದ್ದಾಗಿರಲಿ ಕೃಷ್ಣನೇ. ಕೃಷ್ಣನಲ್ಲಿ ಇಲ್ಲದ್ದು ಯಾವುದೂ ಈ ಐಹಿಕ ಜಗತ್ತಿನಲ್ಲಿ ಪ್ರಕಟವಾಗಲಾರದು. ಇದು ಜ್ಞಾನ. ವಸ್ತುಗಳು ಬೇರೆ ಬೇರೆ ಸ್ಥಿತಿಗಳಲ್ಲಿ ಇವೆ ಎಂದು ನಮಗೆ ತಿಳಿದಿದ್ದರೂ ಎಲ್ಲವೂ ಕೃಷ್ಣನಿಂದ ಬರುತ್ತವೆ ಎನ್ನುವುದನ್ನು ನಾವು ಗುರುತಿಸಬೇಕು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಭಾಗದಲ್ಲಿ ಯಶ ಅಯಶ ಅಂದ್ರೆ ಕೀರ್ತಿ ಮತ್ತು ಅಪಕೀರ್ತಿ ಬಗ್ಗೆ ಇಲ್ಲಿ ವರ್ಣನೆ ಆಗತ್ತೆ. ಇದು ಮುಕ್ತಾಯದ ಹಂತ. ಅದರಲ್ಲೂ ಮುಖ್ಯವಾಗಿ ಚೈತನ್ಯ ಮಹಾಪ್ರಭುಗಳು ಹೇಳಿದಂತೆ ಯಶಸ್ಸನ್ನು ಗಳಿಸಬೇಕು. ಅಂದ್ರೆ ಚೈತನ್ಯ ಮಹಾಪ್ರಭು ಅಂದ್ರೆ ಯಾರು ಅಂತ ಕೆಲವರಿಗೆ ಗೊತ್ತಿಲ್ಲ. ಅದರಲ್ಲೂ ಮುಖ್ಯವಾಗಿ ಐನೂರು ವರ್ಷಗಳ ಹಿಂದೆ ಚೈತನ್ಯ ಮಹಾಪ್ರಭುಗಳು ನವದ್ವೀಪ ಮಾಯಾಪುರ ಅಂದ್ರೆ ವೆಸ್ಟ್ ಬೆಂಗಾಲ್ನಲ್ಲಿ ಜನ್ಮ ತಗೊಂಡು ಭಕ್ತನ ರೂಪದಲ್ಲಿ, ಅದು ಸಾಕ್ಷಾತ್ ಸ್ವಯಂ ಕೃಷ್ಣನೇ ಚೈತನ್ಯ ಮಹಾಪ್ರಭುಗಳ ಅವತಾರದಲ್ಲಿ ಬಂದು ಈ ಹರೇ ಕೃಷ್ಣ ಸಂಕೀರ್ತನ ಯಜ್ಞವನ್ನ ಶುರು ಮಾಡಿದ್ರು. ಮೂಲತಃ ಈ ಇಸ್ಕಾನ್ ಸ್ಥಾಪನಾಚಾರ್ಯರು ಯಾರು ಅಂತ ನಾವು ಕೇಳೋದಾದ್ರೆ, ಮುಖ್ಯವಾಗಿ ಮೊಟ್ಟ ಮೊದಲು ಭಗವಂತನೇ ತನ್ನ ಭಕ್ತನ ರೂಪದಲ್ಲಿ ಬಂದು ಈ ಸಂಕೀರ್ತನ ಯಜ್ಞ ಅಂದ್ರೆ ಕೃಷ್ಣ ಪ್ರಜ್ಞಾ ಆಂದೋಲನ ಸಂಘನ ಅವರು ಸ್ಥಾಪನೆ ಮಾಡಿದ್ರು. ಆದ್ರೆ ಆಗ ಇದು ಅಷ್ಟೊಂದು ಪ್ರಚಾರ ಆಗ್ಲಿಲ್ಲ. ಯಾಕಂದ್ರೆ ಆಗ ಇದ್ದ ಜನಗಳಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳಿತ್ತು. ಆಗ ಮುಖ್ಯವಾಗಿ ಸುಮಾರು ಐನೂರು ವರ್ಷಗಳ ಹಿಂದೆ ವೆಸ್ಟ್ ಬೆಂಗಾಲ್ ಅಂದ್ರೆ ಕಲ್ಕತ್ತಾ ಇಂದ ನೂರ ಅರವತ್ತು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ನವದ್ವೀಪ ಮತ್ತು ಮಾಯಾಪುರ ನಗರದಲ್ಲಿ ಈ ಸಂಕೀರ್ತನ ಆಂದೋಲನ ಶುರು ಮಾಡಿದ್ದು ಮಹಾಪ್ರಭುಗಳು, ಅಂದ್ರೆ ಚೈತನ್ಯ ಮಹಾಪ್ರಭುಗಳು. ಅವರ ಸಂಗಡಿಗರಾಗಿರ್ತಕ್ಕಂಥ ಅದ್ವೈತ, ನಿತ್ಯಾನಂದ, ಶ್ರೀವಾಸ ಮತ್ತೆ ಎಲ್ಲ ಭಕ್ತವೃಂದರೆಲ್ಲ ಸೇರಿ ಆಗ ಈ ಆಂದೋಲನ ಶುರು ಮಾಡಿದರು. ಆದರೆ ಆಗ ಅಷ್ಟೊಂದು ನಿರೀಕ್ಷೆ ಮಟ್ಟಕ್ಕೆ ಯಶಸ್ಸನ್ನು ಕಾಣಲಿಲ್ಲ. ನಂತರ ಅವರು ಏನು ದಕ್ಷಿಣ ಭಾರತ ಯಾತ್ರೆ ಕೂಡ ಕೈಗೊಳ್ತಾರೆ ಮಹಾಪ್ರಭುಗಳು. ನಂತರ ಕೊನೆಯ ಭಾಗದಲ್ಲಿ ಜಗನ್ನಾಥ ಪುರಿಯಲ್ಲಿ ಅವರು ಸುಮಾರು ಹದಿನೆಂಟು ವರ್ಷಗಳ ಕಾಲ ಸತತವಾಗಿ ಕೀರ್ತನೆ ಮಾಡಿಕೊಂಡು ಭಗವಂತನನ್ನ ಸ್ಮರಣೆ ಮಾಡ್ಕೊಂಡಿರ್ತಾರೆ. ಅವರ ಪ್ರಕಾರದಲ್ಲಿ ಅಂದರೆ ಭಗವಂತನ ಪ್ರಕಾರದಲ್ಲೇನೆ ನಿಜವಾದ ಯಶಸ್ಸು ಏನು ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಮನುಷ್ಯನಿಗೆ ಮಹಾಭಕ್ತನೆಂದು ಹೆಸರು ಬಂದಾಗ ಅದೇ ಕೀರ್ತಿ ಎಂದು ಅವರು ಹೇಳಿದರು. ಅಂದ್ರೆ ಭಗವಂತ ಹೇಳ್ತಾ ಇರ್ತಕ್ಕಂಥದ್ದು ಇಲ್ಲಿ ಯಾರಿಗೆ ಯಶಸ್ಸು ಸಿಕ್ಕಿದೆ, ಯಾರು ತುಂಬ ಕೀರ್ತಿವಂತರು, ಅವರು ನಿಜವಾಗ್ಲೂ ಮಹಾಭಕ್ತರಾಗಿರ್ಬೇಕು. ಅವರಲ್ಲಿ ಆ ಗುಣ ಇದೆ ಅಂತ ನಾವು ತಿಳ್ಕೊಬೋದು. ಕೀರ್ತಿ ಅಂದರೆ ಸಾಮಾನ್ಯವಾಗಿ ತಿಳ್ಕೊಳ್ಳೋದೇನೆಂದರೆ, ಒಬ್ಬ ನಟನಿಗೆ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಇನ್ನು ಕೆಲವರು ರಾಜಕಾರಣಿಗಳಿಗೆ ತುಂಬ ಚೆನ್ನಾಗಿ ರೂಲ್ ಮಾಡ್ತಾರೆ ಅಂತ ಹೇಳ್ತಾರೆ. ಇನ್ನು ಕೆಲವು ಕ್ರೀಡಾಪಟುಗಳು ತುಂಬ ಚೆನ್ನಾಗಿ ಆಡ್ತಾರೆ, ದೇಶಕ್ಕೆ ತುಂಬ ಹೆಸರು ತಂದು ಕೊಟ್ಟಿದ್ದಾರೆ. ಹೀಗೆಲ್ಲ ಅವ್ರ ಕೀರ್ತಿಗಳ ಬಗ್ಗೆ ಹೊಗಳ್ತಾ ಹೋಗ್ತಾರೆ. ಆದರೆ ಮುಖ್ಯವಾಗಿ ನಮಗೆ ಭಗವಂತನೇ ಕೀರ್ತಿ ಅಂದರೆ ಏನು, ಯಶಸ್ಸು ಅಂದರೆ ಏನು ಅಂತ ಇಲ್ಲಿ ನಮಗೆ ಹೇಳ್ತಾ ಇರೋದ್ರಿಂದ ನಮಗೆ ನಿಜವಾಗ್ಲೂ ಕೀರ್ತಿವಂತರಾಗಬೇಕಾದ್ರೆ ನಾವು ಭಗವಂತನ ಮಹಾಭಕ್ತರಾಗಬೇಕು. ಆಗ ನಮಗೆ ನಿಜವಾದ ಕೀರ್ತಿ, ನಿಜವಾದ ಯಶಸ್ಸು ಸಿಗತ್ತೆ ಅಂತ ಇಲ್ಲಿ ನಮಗೆ ಗೊತ್ತಾಗ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಕೃಷ್ಣ ಪ್ರಜ್ಞೆಯಲ್ಲಿ ಶ್ರೇಷ್ಠ ಮನುಷ್ಯನಾಗಿ ಅದು ಎಲ್ಲರಿಗೆ ತಿಳಿದಾಗ ಅವನು ನಿಜವಾಗಿ ಕೀರ್ತಿವಂತ. ಇಂತಹ ಕೀರ್ತಿ ಇಲ್ಲ ಇಲ್ಲದವನದು ಅಪಕೀರ್ತಿ. ಅಂದರೆ ಕೀರ್ತಿಗೆ ಆಪೋಸಿಟ್ ಏನಂದರೆ ಅಪಕೀರ್ತಿ. ಯಾವುದೇ ಕಾರಣಕ್ಕೂ ಆತನನ್ನು ಯಾರೂ ಹೊಗಳೋದಿಲ್ಲ, ಯಾರೂ ಆತನ ಕಡೆ ಗಮನ ಕೊಡೋದಿಲ್ಲ, ಆತನನ್ನು ಆತನಲ್ಲಿ ಏನು ಒಳ್ಳೆ ಗುಣಗಳಿಲ್ಲ ಅಂತ ವ್ಯಕ್ತಿ ಯಾವಾಗಲೂ ಅಪಕೀರ್ತಿಯನ್ನು ಹೊಂದಿರ್ತಾನೆ ಅಂತ ತಿಳ್ಕೊಬೋದು. ಅದರಲ್ಲೂ ಮುಖ್ಯವಾಗಿ ಕೀರ್ತಿವಂತರು ಯಾರು ಅಂತ ನಾವು ಉದಾಹರಣೆ ಕೊಡೋದಾದರೆ, ನಮ್ಮ ಇಸ್ಕಾನ್ನ ಸಂಸ್ಥಾಪನಾ ಆಚಾರ್ಯರಾಗಿರ್ತಕ್ಕಂಥ ಎ ಸಿ ಭಕ್ತಿವೇದಾಂತ ಸ್ವಾಮಿ ಪ್ರಭುಪಾದರು ಪಾಶ್ಚಾತ್ಯ ದೇಶಕ್ಕೆ ಹೋಗಿ ಸುಮಾರು ಹತ್ತೆರಡು ವರ್ಷಗಳಲ್ಲಿ ನೂರೆಂಟು ದೇವಸ್ಥಾನಗಳನ್ನು ಸ್ಥಾಪನೆ ಮಾಡಿದ್ರು. ಅದು ಕೇವಲ ಹರೇ ಕೃಷ್ಣ ಮಂತ್ರ ಜಪ ಮಾಡೋದ್ರಿಂದ, ಸಂಕೀರ್ತನೆ ಯಜ್ಞ ಮಾಡೋದ್ರಿಂದ, ನಂತರ ಪುಸ್ತಕಗಳ ವಿತರಣೆ ಮಾಡೋದ್ರಿಂದ ಅವರು ಇಶ್ ಇಂಥ ಒಂದು ದೊಡ್ಡ ಸಂಸ್ಥೆಯನ್ನು ಅವರು ಪ್ರಾರಂಭಿಸಿದ್ರು. ಅದಕ್ಕೆ ಮೂಲ ಚೈತನ್ಯ ಮಹಾಪ್ರಭುಗಳು ಆಗಿದ್ರು ಕೂಡ ಅದನ್ನು ಏನು ಪ್ರಭುಪಾದರು ಯಾವ ರೀತಿ ಅದನ್ನು ವಿಶ್ವದಲ್ಲೆಲ್ಲ ಎಲ್ಲ ಕಡೆ ಯಾವ ರೀತಿ ಪ್ರಚಾರ ಮಾಡೋದಂದರೆ ಕೇವಲ ಹರಿನಾಮ ಕೀರ್ತನೆ. ಪಾಶ್ಚಾತ್ಯ ದೇಶದಲ್ಲಿ ಕೃಷ್ಣ ಅಂದರೆ ಯಾರು, ರಾಮ ಅಂದರೆ ಯಾರು ಅಂತ ಗೊತ್ತಿಲ್ಲದೆ ಇರ್ತಕ್ಕಂಥ ಸ್ಥಳಕ್ಕೆ ಹೋಗಿ ಅದು ಅವರ ಗುರುಗಳ ಆದೇಶದ ಮೇರೆಗೆ ಆ ಪಾಶ್ಚಾತ್ಯ ದೇಶದಲ್ಲಿ, ಅದರಲ್ಲೂ ಮುಖ್ಯವಾಗಿ ಅಮೆರಿಕ ನಗರಕ್ಕೆ ಹೋಗಿ ಅವರು ಈ ಹರೇ ಕೃಷ್ಣ ಮೂವ್ಮೆಂಟ್ ಅಂತ ಏನು International Society for Krishna Consciousness ಅಂತ ಸಾವಿರದ ಒಂಬೈನೂರ ಅರವತ್ತೈದಕ್ಕೆ ಹೋಗ್ತಾರೆ ಅವರು ಹಂಗ ಪಾಶ್ಚಾತ್ಯ ದೇಶಕ್ಕೆ. ನಂತರ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ರಿಜಿಸ್ಟರ್ ಮಾಡ್ತಾರೆ.
ಇಸ್ಕಾನ್ ಅಂತ. ಸೊ ಅದಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೇಳರವರೆಗೂ ಅವರು ಏನೆಲ್ಲ ಸ್ಥಾಪನೆ ಮಾಡಿದ್ರು, ಏನೆಲ್ಲ ಮಾಡಿದ್ರು ಅನ್ನೋದನ್ನು ಅವರ ಗ್ರಂಥ, ಅವರ ಜೀವನ ಚರಿತ್ರೆಯನ್ನು ನಾವು ಓದಿದಾಗ ನಮ್ಗೆ ಅರ್ಥ ಆಗತ್ತೆ. ಅವರು ಎಷ್ಟೆಲ್ಲ ಮೊದಲು ಮೊದಲು ಎಷ್ಟು ಕಷ್ಟಪಟ್ಟರು ಈ ಸಂಘನ, ಈ ಸಂಸ್ಥೆನ ಸ್ಥಾಪನೆ ಮಾಡೋದಕ್ಕೆ, ಅಲ್ಲಿರ್ತಕ್ಕಂಥ ಜನಗಳು ಅವರಿಗೆ ಯಾವ ರೀತಿ ಸಹಕಾರ ಕೊಟ್ಟರು, ನಂತರ ಅವರಿಗೆ ತಮ್ಮ ಜೀವನನ ಯಾವ ರೀತಿ ಅರ್ಪಿಸಿದ್ರು, ಅದು ಬಹಳ ರೋಮಾಂಚಕರವೇ ಆಗಿರುತ್ತೆ. ನಿಜವಾದ ಕೀರ್ತಿ ಏನು ಅಂತ ನಾವು ಅರ್ಥ ಮಾಡ್ಕೊಳ್ಳೋದಾದರೆ, ಇಸ್ಕಾನ್ ಸಂಸ್ಥಾಪನಾ ಆಚಾರ್ಯರ ಜೀವನ ಚರಿತ್ರೆಯನ್ನು ನಾವು ಓದಿದಾಗ ನಿಜವಾದ ಕೀರ್ತಿವಂತರು ಅನ್ನೋದನ್ನು ಇಡೀ ಪ್ರಪಂಚನೇ ಒಪ್ಕೊಂಡಿದೆ. ಅದು ನಿಜವಾದ ಕೀರ್ತಿ. ಅದರಲ್ಲೂ ಮುಖ್ಯವಾಗಿ ಮುಂದಿನ ಭಾವಾರ್ಥದಲ್ಲಿ ಪ್ರಭುಪಾದರು ವಿಶ್ವದಲ್ಲೆಲ್ಲ ಮನುಷ್ಯ ಸಮಾಜದಲ್ಲಿ ಮತ್ತು ದೇವತೆಗಳ ಸಮಾಜದಲ್ಲಿ ಇಂತಹ ಗುಣಗಳು ಕಾಣಬರುತ್ತೆ ಕಾಣಬರುತ್ತವೆ. ಅಂದರೆ ನಾವು ಇಲ್ಲಿವರೆಗೂ ಚರ್ಚೆ ಮಾಡಿರ್ತಕ್ಕಂಥ ಸುಮಾರು ಇಪ್ಪತ್ತು ಗುಣಗಳು ಕೇವಲ ಮನುಷ್ಯ ಸಮಾಜದಲ್ಲಿ ಮಾತ್ರ ಇಲ್ಲ, ದೇವತೆಗಳ ಸಮಾಜದಲ್ಲಿ ಕೂಡ ಇದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇತರ ಲೋಕಗಳಲ್ಲಿಯೂ ವಿವಿಧ ಸ್ವರೂಪಗಳಲ್ಲಿ ಮನುಷ್ಯರಿದ್ದಾರೆ. ಅಂದರೆ ಬೇರೆ ಲೋಕಗಳಲ್ಲಿ ಕೂಡ ಮನುಷ್ಯರಿದ್ದಾರೆ. ಅಂದರೆ ನಮಗೆ ಸೀಮಿತವಾಗಿ ಈ ಪ್ರಪಂಚನ ನಾವು ನೋಡ್ತಾ ಇದ್ವಿ. ಅಂದ್ರೆ ಈ ಪ್ರಪಂಚ ಕೂಡ ಅಂದ್ರೆ ಏನಪ್ಪ, ನಾವಿರ್ತಕ್ಕಂಥ ದೇಶ ಇರ್ಬೋದು, ನಾವಿರ್ತಕ್ಕಂಥ ರಾಜ್ಯ ಇರ್ಬೋದು, ಅದರಲ್ಲೂ ನಾವಿರ್ತಕ್ಕಂಥ ನಗರ ಮಾತ್ರ ನಮಗೆ ಗೊತ್ತಿರತ್ತೆ. ಆದರೆ ನಮ್ಮ ನಗರದಿಂದ ಒಂದು ರಾಜ್ಯ, ಒಂದು ದೇಶ, ನಂತರ ಬೇರೆ ಬೇರೆ ದೇಶಗಳೆಲ್ಲ ಇದೆ. ಅಲ್ಲಿ ಬೇರೆ ಬೇರೆ ದೇಶಕ್ಕೆ ಹೋದಾಗಲೂ ಕೂಡ ನಾವು ಬೇರೆ ಬೇರೆ ಥರ ಜನಗಳನ್ನು ನೋಡ್ತೀವಿ, ಬೇರೆ ಬೇರೆ ಥರ ಭಾಷೆಯನ್ನು ನೋಡ್ತೀವಿ, ಬೇರೆ ಬೇರೆ ಥರ ಆಹಾರ ನೋಡ್ತೀವಿ, ಬೇರೆ ಬೇರೆ ಥರ ಹವಾಮಾನ ಕೂಡ ನೋಡ್ತೀವಿ. ಅದೇ ರೀತಿ ಬೇರೆ ಬೇರೆ ಲೋಕಗಳಲ್ಲಿ ಕೂಡ ಬೇರೆ ಬೇರೆ ರೀತಿ ದೇವತೆಗಳಿರ್ಬೋದು, ಕಿಂಪುರುಷರಿರ್ಬೋದು, ಏನು ಏನೆಲ್ಲ ಸ್ವರ್ಗ ಲೋಕದ ದೇವತೆಗಳು ಯಾವ ರೀತಿ ಇರ್ತಾರೆ, ಅವರ ಮೈಬಣ್ಣ ಯಾವ ರೀತಿ ಇರುತ್ತೆ, ಎಷ್ಟು ಸುಂದರವಾಗಿ ಕಾಣ್ತಾರೆ, ಇದನ್ನೆಲ್ಲ ನಾವು ಶಾಸ್ತ್ರದಲ್ಲಿ ಓದಿದ್ವಿ. ಅದೇ ರೀತಿ ಬೇರೆ ಬೇರೆ ಲೋಕದಲ್ಲಿ ಇರ್ತಕ್ಕಂಥವರಲ್ಲಿ ಕೂಡ ಈ ಎಲ್ಲ ಗುಣಗಳು ಅಲ್ಲೂ ಕೂಡ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ಕೃಷ್ಣ ಪ್ರಜ್ಞೆಯಲ್ಲಿ ಮುನ್ನಡಿಬೇಕಾದ್ರೆ ಅದರಲ್ಲೂ ಮುಖ್ಯವಾಗಿ ಕೃಷ್ಣನು ಈ ಎಲ್ಲ ಗುಣಗಳನ್ನು ಸೃಷ್ಟಿ ಸೃಷ್ಟಿಸುತ್ತಾನೆ. ಆದರೆ ವ್ಯಕ್ತಿಯು ಅವುಗಳನ್ನು ತನ್ನೊಳಗಿನಿಂದಲೇ ಬೆಳೆಸಿಕೊಳ್ಳುತ್ತಾನೆ. ಪರಮಪ್ರಭುವಿನ ಭಕ್ತಿ ಸೇವೆಯಲ್ಲಿ ತೊಡಗಿರುವವನು ಪರಮಪ್ರಭುವೇ ವ್ಯವಸ್ಥೆ ಮಾಡಿದಂತೆ ಎಲ್ಲ ಒಳ್ಳೆಯ ಗುಣಗಳನ್ನು ಬೆಳೆಸಿಕೊಳ್ಳುತ್ತಾನೆ. ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಈಗ ಇಲ್ಲಿವರೆಗೂ ನಾವು ಚರ್ಚೆ ಮಾಡಿರ್ತಕ್ಕಂಥ ಇಪ್ಪತ್ತು ಗುಣಗಳನ್ನು ನಾವು ಬೆಳೆಸ್ಕೊಂಡಾಗ ಮಾತ್ರ ಅದು ನಮಗೆ ಒಂದು ರೀತಿಯಲ್ಲಿ ಸಮಾಧಾನವಾಗತ್ತೆ, ಅಥವಾ ನಮ್ಮ ಜೀವನ ಶೈಲಿ ಕೂಡ ಬದಲಾವಣೆ ಆಗತ್ತೆ. ಸಾಮಾನ್ಯವಾಗಿ ನೋಡೋದಾದರೆ ಎಲ್ರಿಗೂ ಭಯ ಇರತ್ತೆ, ಎಲ್ರಿಗೂ ಸಂದೇಹ ಇರತ್ತೆ, ಎಲ್ಲರೂ ಭ್ರಾಂತಿಯಲ್ಲಿ ಇರ್ತಾರೆ. ನಂತರ ಕ್ಷಮಾಪಣೆ ಅನ್ನೋದು ಮರ್ತೋಗಿದ್ದಾರೆ, ಸತ್ಯ ಅಂತೂ ದೂರ ಹೊರಟೋಗ್ಬಿಟ್ಟಿದೆ. ಮತ್ತು ಇಂದ್ರಿಯ ನಿಗ್ರಹ ಮಾಡೋದಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಮನೋನಿಗ್ರಹ ಮಾಡೋದು ಅಂತೂ ಏನೆಲ್ಲ ಏನೆಲ್ಲ ಸಂಘ ಸಂಸ್ಥೆಗಳೆಲ್ಲ ಶುರು ಆಗ್ಬಿಟ್ಟಿದೆ ಅಂದರೆ ಯೋಗದಿಂದ ನಾವು ಮನೋನಿಗ್ರಹ ಮಾಡ್ಬೋದು ಅಂತೆಲ್ಲ ಹೇಳ್ತಾ ಇದ್ದಾರೆ. ನಂತರ ಸುಖ ದುಃಖಗಳು ಗೊತ್ತು, ಅದನ್ನು ನಾವು ನೋಡಿದ್ದೀವಿ ಎರಡನೇ ಅಧ್ಯಾಯದಲ್ಲಿ. ಆಗಮ ಪಾಯಿನ ಅನಿತ್ಯ ಸ್ಥಾಂ ತಿತಿಕ್ಷಸ್ವ ಭಾರತ. ಏನಪ್ಪ ಅಂದರೆ ಚಳಿಗಾಲ ಇರ್ಬೋದು, ಬೇಸಿಗೆ ಕಾಲ ಇರ್ಬೋದು, ಮಳೆಗಾಲ ಇರ್ಬೋದು, ಅದೆಲ್ಲ ಕೇವಲ ಅನಿತ್ಯ, ಅಂದರೆ ಸ್ವಲ್ಪ ಕಾಲ ಇರುತ್ತೆ, ಅದು ಯಾವಾಗಲೂ ಶಾಶ್ವತವಾಗಿರೋದಿಲ್ಲ. ಅದೇ ರೀತಿ ನಮಗಿರ್ತಕ್ಕಂಥ ಸುಖ ದುಃಖ ಕೂಡ ಅದೇ ರೀತಿ ಇರುತ್ತೆ. ನಂತರ ನಾವು ಎದುರ್ತಾ ಇರೋದು ಯಾತಕ್ಕೆ? ಸಾವಿಗೆ ನಾವು ಎದುರ್ತಾ ಇದ್ದೀವಿ. ಹುಟ್ಟು ನಮ್ಗೆ ಎಷ್ಟು ತೊಂದರೆ ಕೊಡ್ತು ಅಂತ ಅದನ್ನು ನಾವು ಮರ್ತಿದ್ದೀವಿ. ಆದರೆ ಸಾವು ಯಾವಾಗ ಬರುತ್ತೆ ಅಂತ ನಾವು ಭಯದಲ್ಲೇ ನಮ್ಮ ಜೀವನನ ನಡೆಸ್ತಾ ಇದ್ದೀವಿ. ಅದಕ್ಕೆ ಕಾರಣ ಕೂಡ ನಾವು ಓದಿದ್ವಿ, ಅದ್ರ ಬಗ್ಗೆ ಕೂಡ ನಾವು ಚರ್ಚೆ ಮಾಡಿದ್ವಿ. ಯಾತ ಯಾಕಂದ್ರೆ ನಮಗೆ ಈ ಶರೀರನೇ ನಾವು ಅಂತ ತಿಳ್ಕೊಂಡಿರೋವರೆಗೂ ನಮಗೆ ಭಯ ಇರುತ್ತೆ. ನಾನು ಈ ದೇಹ ಅಲ್ಲ ಅಂತ ನಾನು ತಿಳ್ಕೊಂಡಾಗ ನನಗೇನಾಗುತ್ತೆ ಅಂದರೆ, ಈ ದೇಹ ಹುಟ್ಟಿದೆ, ಈ ದೇಹ ಒಂದು ದಿನ ನಾಶ ಆಗುತ್ತೆ. ಆದರೆ ನಾನು ನಾಶ ಆಗೋದಿಲ್ಲ, ನಾನು ಆತ್ಮ, ನಾನು ಸನಾತನ. ನನಗೆ ಒಂದು ದೇಹ, ಮುಂದಿನ ದೇಹ ಕೂಡ ನಾನು ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ, ಅದಕ್ಕೆ ತಯಾರಿ ಮಾಡ್ಕೊಳ್ಳೋದಕ್ಕೆ ಮನುಷ್ಯ ಜನ್ಮ ಸಿಕ್ಕಿದೆ ಅಂತ ಅರ್ಥ ಮಾಡಿಕೊಂಡ್ರೆ ಅದೇ ನಿಜವಾದ ಜ್ಞಾನ ಅಂತ ಕೂಡ ನಾವು ಚರ್ಚೆ ಮಾಡಿದ್ವಿ. ನಂತರ ಭಯ ಇರ್ಬೋದು, ನಿರ್ಭಯ ಇರ್ಬೋದು, ಅಹಿಂಸೆ ಇರ್ಬೋದು, ಸಮಚಿತ್ತತೆ, ತುಷ್ಟಿ, ತಪಸ್ಸು, ದಾನ, ಕೊನೆಯದಾಗಿ ಕೀರ್ತಿ ಮತ್ತು ಅಪಕೀರ್ತಿ. ಈ ಎಲ್ಲ ಗುಣಗಳನ್ನು ಸೃಷ್ಟಿಸಿದ್ದು ಯಾರಪ್ಪ ಅಂದರೆ ಭಗವಂತ, ದೇವೋತ್ತಮ ಪರಮಪುರುಷ ಕೃಷ್ಣ ಇದನ್ನೆಲ್ಲ ಸೃಷ್ಟಿ ಮಾಡಿದ್ದಾನೆ. ಅದನ್ನು ನಾವು ನಮ್ಮ ಜೀವನದಲ್ಲಿ, ಅದರಲ್ಲೂ ಮುಖ್ಯವಾಗಿ ಎಲ್ಲ ಒಳ್ಳೆಯ ಗುಣಗಳನ್ನು ನಾವು ಬೆಳೆಸ್ಕೊಂಡಾಗ ನಾವು ಕೂಡ ಕೀರ್ತಿವಂತರಾಗ್ತೀವಿ. ಕೊನೆಯ ಭಾಗದಲ್ಲಿ ಪ್ರಭುಪಾದರು ನಾವು ಕಾಣುವ ಎಲ್ಲದರ ಮೂಲ ಅವು ಒಳ್ಳೆಯವಾಗಿರಲಿ ಅಥವಾ ಕೆಟ್ಟದಾಗಿರಲಿ ಕೃಷ್ಣನೇ. ಕೃಷ್ಣನಲ್ಲಿ ಇಲ್ಲದ್ದು ಯಾವುದು ಈ ಐಹಿಕ ಜಗತ್ತಿನಲ್ಲಿ ಪ್ರಕಟವಾಗಲಾರದು. ಇದು ಜ್ಞಾನ. ವಸ್ತುಗಳು ಬೇರೆ ಬೇರೆ ಸ್ಥಿತಿಗಳಲ್ಲಿ ಇವೆ ಎಂದು ನಮಗೆ ತಿಳಿದಿದ್ದರೂ ಎಲ್ಲವೂ ಕೃಷ್ಣನಿಂದ ಬರುತ್ತವೆ ಎನ್ನುವುದನ್ನು ನಾವು ಗುರುತಿಸಬೇಕು. ಯಾಕಂದರೆ ಸರ್ವ ಕಾರಣ ಕಾರಣ ಯಾರಪ್ಪ ಅಂದರೆ ಕೃಷ್ಣ. ಅದರಲ್ಲೂ ಮುಖ್ಯವಾಗಿ ಬ್ರಹ್ಮ ಸಂಹಿತೆಯಲ್ಲಿ ಬ್ರಹ್ಮನ ಪ್ರಾರ್ಥನೆಯಲ್ಲಿ ಈಶ್ವರ ಪರಮ ಕೃಷ್ಣ ಸಚ್ಚಿದಾನಂದ ವಿಗ್ರಹ ಅನಾದಿರಾದಿರ್ ಗೋವಿಂದ ಸರ್ವ ಕಾರಣ ಕಾರಣ. ಆ ರೀತಿ ಇರ್ತಕ್ಕಂಥ ಗೋವಿಂದನಿಗೆ, ಶ್ರೀಕೃಷ್ಣನಿಗೆ ನಾವು ಶರಣಾಗತರಾದರೆ ನಿಜವಾಗ್ಲೂ ನಮ್ಮ ಜೀವನ ಸಾರ್ಥಕ ಆಗತ್ತೆ ಅಂತ ಹೇಳ್ತಾ ಈ ಭಾಗದ ಭಾವಾರ್ಥ, ಅದರಲ್ಲೂ ಮುಖ್ಯವಾಗಿ ಸುಮಾರು ಎಂಟು ಕಂತಿನಲ್ಲಿ ನಾನು ಈ ಎರಡು ಶ್ಲೋಕಕ್ಕೆ ನಾನು ಚರ್ಚೆ ಮಾಡಿದ್ದೀನಿ. ಮುಂದಿನ ಶ್ಲೋಕ ನಾಳೆಯಿಂದ ನಾವು ನೋಡೋಣ. ಹರೇ ಕೃಷ್ಣ.